ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಮಾನ್ವಿ.
ನನ್ನ ಹೆಸರು ಕೃತಿಸ್. ನನ್ನ ಹೆಸರು ಚಿರಂತ್ ಪುಟ್ಟಪ್ಪ.
ನನ್ನ ಹೆಸರು ಪುನೀತಿ. ಇದು ನಮ್ಮ ತಂಡ. ಇಂದು ನಾವು ತತ್ಪುರುಷ ಸಮಾಸದ ಬಗ್ಗೆ ಹೇಳಲು ಹೋಗುತ್ತಿದ್ದೇವೆ.
ತತ್ಪುರುಷ ತತ್ಪುರುಷ ಸಮಾಸದ ಬಗ್ಗೆ ತಿಳಿದುಕೊಳ್ಳುವ ಮುನ್ನ ಸಮಾಸ ಎಂದರೇನು ಎನ್ನುವುದನ್ನು ತಿಳಿದುಕೊಳ್ಳೋಣ. ಸಮಾಸಗಳು ಎಂದರೇನು? ಎರಡು ಅಥವಾ ಅನೇಕ ಪದಗಳು ಸೇರಿ ಒಂದು ಪದವಾಗುವಾಗ ಮಧ್ಯದಲ್ಲಿ ವಿಭಕ್ತಿ ಪ್ರತ್ಯಯ ಲೋಪವಾದಾಗ ಸಮಾಸವೆನಿಸುವುದು. ಎರಡು ಪದಗಳು ಎರಡು ಪದಗಳು ಸೇರಿ ಒಂದು ಪದ ಆಗುತ್ತದೆ. ಆ ಸಮಯದಲ್ಲಿ ವಿಭಕ್ತಿ ಪ್ರತ್ಯಯ ಲೋಪ ಆದರೆ ಅಂತಹ ಲೋಪ ಆದರೆ ಅದನ್ನು ನಾವು ಸಮಾಸ ಎಂದು ಕರೆಯುತ್ತೇವೆ. ಸಮಾಸದಲ್ಲಿ ಬರುವ ಮೊದಲನೇ ಪದವು ಪೂರ್ವ ಪದವೆಂದು, ಎರಡನೇ ಪದವು ಉತ್ತರ ಪದವೆಂದು ಕರೆಯುತ್ತಾರೆ. ಉದಾಹರಣೆಗೆ ಮಳೆಯ ಪ್ಲಸ್ ಕಾಲ. ಇದರಲ್ಲಿ ಮಳೆಯ ಎನ್ನುವುದು ಪೂರ್ವ ಪದ, ಮೊದಲನೇ ಪದ, ಕಾಲ ಎನ್ನುವುದು ಉತ್ತರ ಪದ, ಎರಡನೆಯ ಪದ. ಸಮಾಸ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹ ವಾಕ್ಯ ಎನ್ನುತ್ತಾರೆ. ಸಮಾಸ ಪದವನ್ನು ನಾವಿಲ್ಲಿ ಬಿಡಿಸಿ ಬರೆದಿದ್ದೇವೆ. ಇದನ್ನು ನಾವು ವಿಗ್ರಹ ವಾಕ್ಯ ಎಂದು ಕರೆಯುತ್ತೇವೆ. ಈಗ ಮಾನ್ವಿರವರು ತತ್ಪುರುಷ ಸಮಾಸದ ಬಗ್ಗೆ ತಿಳಿಸಿಕೊಡುತ್ತಾರೆ.
ತತ್ಪುರುಷ ಸಮಾಸ. ತತ್ಪುರುಷ ಸಮಾಸವು ಎಂಟು ಸಮಾಸಗಳಲ್ಲಿ ಒಂದಾಗಿದೆ. ತತ್ಪುರುಷ ಸಮಾಸ ಎಂದರೆ ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುತ್ತದೆ. ಮಳೆಗಾಲ ಇದು ಒಂದು ಪದ. ಈ ಪದವನ್ನು ನಾವು ವಿಗ್ರಹ ವಾಕ್ಯವನ್ನಾಗಿ ಮಾಡೋಣ. ಮಳೆಯ ಪ್ಲಸ್ ಕಾಲ. ಇದರಲ್ಲಿ ಮಳೆಯ ಹಾಗೂ ಕಾಲ ನಾಮಪದಗಳಾಗಿರುತ್ತವೆ. ಅದರಲ್ಲಿ ಉತ್ತರ ಪದ, ಉತ್ತರ ಪದದ ಪದವು ಪ್ರಧಾನವಾಗಿರುತ್ತದೆ. ಕಾಲ, ಮಳೆಯ ಪ್ಲಸ್ ಕಾಲ ಮಳೆಗಾಲ. ಈ ಕಾಲ ಇಲ್ಲ ಎಂದರೆ ಮಳೆಯ ಅನ್ನುವುದಕ್ಕೆ ಅರ್ಥವಿರುವುದಿಲ್ಲ. ಅದಕ್ಕೆ ಉತ್ತರ ಪದವು ಪ್ರಧಾನವಾಗಿರುತ್ತದೆ. ಇಂತಹ ಸಮಾಸಗಳಿಗೆ ತತ್ಪುರುಷ ಸಮಾಸ ಎಂದು ಹೆಸರು. ಪೂರ್ವಪದ, ಪೂರ್ವ ಪದದಲ್ಲಿ ಮಳೆಯ, ಉತ್ತರ ಪದದಲ್ಲಿ ಕಾಲ. ಸಮಾಸ ಪದವು ಮಳೆಗಾಲ ಆಗುತ್ತದೆ. ಪೂರ್ವ ಪದದಲ್ಲಿ ತಲೆಯಲ್ಲಿ, ಉತ್ತರ ಪದದಲ್ಲಿ ನೋವು, ಸಮಾಸ ಪದವು ತಲೆನೋವಾಗಿರುತ್ತದೆ. ಪೂರ್ವ ಪದವು ಮಳೆಗಾಲ, ಮಲ್ಲಿಗೆಯ, ಉತ್ತರ ಪದವು ಹೂವು, ಸಮಾಸ ಪದವು ಮಲ್ಲಿಗೆ ಹೂವಾಗಿರುತ್ತದೆ. ಪೂರ್ವ ಪದವು ಮನೆಯ, ಉತ್ತರ ಪದವು ಕೆಲಸ, ಸಮಾಸ ಪದವು ಮನೆಗೆಲಸವಾಗಿರುತ್ತದೆ. ಇದನ್ನು ನೀವು ನೆನಪಿಟ್ಟುಕೊಳ್ಳಬೇಕಾದರೆ ಸೂತ್ರವನ್ನು ಬರೆದಿದ್ದೇವೆ. ಸೂತ್ರವು ಪೂರ್ವಪದ ಹಾಗೂ ಉತ್ತರ ಪದದಲ್ಲಿ ನಾಮಪದಗಳಾಗಿರುತ್ತವೆ. ಉತ್ತರ ಪದ ಪ್ರಧಾನವಾಗಿರುತ್ತದೆ. ಹಾಗೂ ಈ ತತ್ಪುರುಷ ಸಮಾಸದಲ್ಲಿ ಬರುವ ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವುದೆಂದರೆ ತೃತೀಯ ವಿಭಕ್ತಿ ಪ್ರತ್ಯಯ, ಷಷ್ಠಿ ವಿಭಕ್ತಿ ಪ್ರತ್ಯಯ, ಸಪ್ತಮಿ ವಿಭಕ್ತಿ ಪ್ರತ್ಯಯ ಹಾಗೂ ಚತುರ್ಥಿ ವಿಭಕ್ತಿ ಪ್ರತ್ಯಯ. ಈಗ ನನ್ನ ಗೆಳೆಯ ಪುನೀತ್ ಹಾಗೂ ಚಿರಣ್ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಚಿರಣ್.
ಸಮಾಸ ಪದವನ್ನು ಬಿಡಿಸಿ ಬರೆಯೋಕ್ಕೆ ಡ್ಯಾಶ್ ಎನ್ನುತ್ತಾರೆ. ಈ ಪ್ರಶ್ನೆ ಹರ್ಷಿಕಾಗೆ ಹೋಗುತ್ತದೆ.
ತತ್ಪುರುಷ ಸಮಾಸ ಸಮಾಸ ಪದವನ್ನು ಬಿಡಿಸಿ ಬರೆಯೋಕೆ ಡ್ಯಾಶ್ ಎನ್ನುತ್ತಾರೆ.
ಆಶೆ. ವಿಗ್ರಹವಾಕ್ಯ. It's a correct answer. ಒಳ್ಳೆಯ ಉತ್ತರ.
ಎರಡನೆಯ ಪ್ರಶ್ನೆ, ತತ್ಪುರ ಸಮ ತತ್ಪುರುಷ ಸಮಾಸದಲ್ಲಿ ಎಷ್ಟು ನಾಮಪದಗಳು ಸೇರಿ ಸಮಾಸವಾಗುತ್ತದೆ? ಈ ಪ್ರಶ್ನೆ ಸಮೃದ್ಧಿ ಆರ್ ಅವರಿಗೆ ಹೋಗುತ್ತದೆ.
ಎರಡು ಎರಡು.
ಸರಿಯಾದ ಉತ್ತರ.
ನಾನು ಹೇಳುವ ಪದವನ್ನು ಕೂಡಿಸಿ ಬರೆಯಿರಿ. ಮಲ್ಲಿಗೆಯ ಹೂ. ಈ ಪ್ರಶ್ನೆ ಧನುಷ್ ರವರಿಗೆ ಹೋಗುತ್ತದೆ.
ಮಲ್ಲಿಗೆ ಹೂ.
ಸರಿಯಾದ ಉತ್ತರ.
ಮನೆ ಕೆಲಸ. ಈ ಈ ಪದವು ಲಿಖಿತ್ ಅವರಿಗೆ ಹೋಗುತ್ತದೆ.
ಮನೆ ಕೆಲಸ ಮನೆಗೆಲಸ.
ಸರಿಯಾದ ಉತ್ತರ.
ಸಮಾಸದಲ್ಲಿ ಬರುವ ಮೊದಲನೆಯ ಪದವನ್ನು ಏನೆಂದು ಕರೆಯುತ್ತಾರೆ? ಈ ಪ್ರಶ್ನೆ ಚಿರಾಗ್ ಅವರಿಗೆ ಹೋಗುತ್ತದೆ.
ಮೊದಲನೇ ಪದ ಪೂರ್ವಪದ.
ಪೂರ್ವಪದ.
ಸಮಾಸದಲ್ಲಿ ಬರುವ ಎರಡನೆಯ ಪದವನ್ನು ಏನೆಂದು ಕರೆಯುತ್ತಾರೆ? ಈ ಪ್ರಶ್ನೆ ಚಿರ ಸೂರ್ಯ ಅವರಿಗೆ ಹೋಗುತ್ತದೆ.
ಉತ್ತರ ಪದ.
ಸರಿಯಾದ ಉತ್ತರ. ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು.